ಆದ್ಮೇಲೆ ನೀವು ನೋಡ್ತಾ ಇರೋದು ಇದು ಸಕಲೇಶಪುರ ಸಕಲೇಶಪುರ ನಗರಕ್ಕೆ ಬರುವಂತಹ ಹಳೆ ರಾಷ್ಟ್ರೀಯ ಹೆದ್ದಾರಿ. ಅಲ್ಲಿ ಗ್ರಾಮಾಂತರ ಠಾಣೆ ಇದೆ. ಇದರ ಅನತಿ ದೂರದಲ್ಲಿ ಈ ಜಾಗ ಇದೆ. ಇಲ್ಲಿ A P M C building ಸಹ ಇದೆ. ಇದರ ಎದುರುಗಡೆ ಈ ಒಂದು ಜಾಗ ಹಲವಾರು ವರ್ಷಗಳಿಂದ ಕುಸಿದು ಈ ತರ ಅಪಾಯಕಾರಿ ಮಟ್ಟದಲ್ಲಿದೆ. ಇದು ನಗರದಲ್ಲಿರುವಂತ ಕೆಲವರಿಗೆ ಗಲೀಜನ್ನು ತಂದು ಹಾಕ್ಲಿಕ್ಕೆ ಒಂದು ಸ್ಥಳ ಆಗಿದೆ. ಇದು ಸ್ವಲ್ಪ ಹೊಂಡ ಇದೆ. ಇಲ್ಲಿ ನೀರು ಹೋಗ್ಲಿಕ್ಕೆ ಅಂತ ಒಂದು ಮೋರಿನೂ ಸಹ ಮಾಡಿದ್ದಾರೆ. ಆದ್ರೆ ಇಲ್ಲಿ ಈ ರಸ್ತೆಗೆ ಬರುವಂತಹ ನೀರು ಧುಮುಕಿ ಇಲ್ಲಿ ಗುಂಡಿ ಬಿದ್ದಿದೆ. ಎಷ್ಟೊಂದು ಅಪಾಯಕಾರಿ ಆಗಿದೆ ಈ ಜಾಗ. ತುಂಬಾ ಟ್ರಾಫಿಕ್ ಇರ್ತದೆ. ಆದ್ರೂ ಸಹ ಇದುವರೆಗೂ ಇದುವರೆಗೂ ಈ ಜಾಗಕ್ಕೆ ಒಂದು ತಡೆಗೋಡೆಯನ್ನ ನಿರ್ಮಾಣ ಮಾಡಿ ಒಂದು ಮಣ್ಣನ್ನ ಫಿಲ್ ಮಾಡುವಂತಹ ಕೆಲಸ ಸಂಬಂಧಪಟ್ಟ ಇಲಾಖೆಯಿಂದ ಇದುವರೆಗೂ ಆಗಿಲ್ಲ. ಅಂದ್ರೆ ಇಲ್ಲಿ ಯಾವುದಾದ್ರೂ ಅಪಘಾತ ಆಗಿ ಅಮಾಯಕರ ಒಂದು ಬಲಿ ಬೀಳ್ಬೇಕಾ ಈ ಒಂದು ತಡೆಗೋಡೆ ನಿರ್ಮಾಣ ಮಾಡಿ ಈ ರಸ್ತೆಗೆ ಮಣ್ಣನ್ನು ತುಂಬಿ ಸುರಕ್ಷಿತ ಮಾಡಲು? ಈ ನಿಟ್ಟಿನಲ್ಲಿ ಶಾಸಕರು ಮತ್ತು ಸಕಲೇಶಪುರ ಪುರಸಭಾ ಆಡಳಿತ ಮಂಡಳಿ ಯೋಚನೆ ಮಾಡಬೇಕಾಗಿದೆ. ಯಾವುದಾದ್ರೂ ಅವಘಡ ನಡೆದ್ರೆ ಮಾತ್ರ ಇವರು ಎಚ್ಚೆತ್ಕೊಳ್ಳೋದ, ಅದಕ್ಕಿಂತ ಮುಂಚೆ ಮುಂಚೆನೆ ಎಚ್ಚೆತ್ಕೊಳ್ತಾರ ನೋಡ್ಬೇಕು. ಯಾಕೆಂದ್ರೆ ಇದು ನಿನ್ನೆ ಮೊನ್ನೆದು ಕಾರ್ಯ ಅಲ್ಲ, ಆಗಿರುವಂತಹ ಇದು ಕುಸಿತ ಅಲ್ಲ, ಹಲವಾರು ವರ್ಷಗಳಿಂದ ನೋಡ್ತಾ ಇದೀವಿ. ಇಲ್ಲಿ ಕುಡಿಯುವ ನೀರಿಗೆ ಅಂತ ಕಾಣುತ್ತೆ, ಹಲವಾರು ಪೈಪ್ ಹೋಗಿದೆ. ಇಲ್ಲೊಂದು ತಡೆಗೋಡೆ ಮಾಡಿ ಶೀಘ್ರವಾಗಿ ಶಾಸಕರು ಮತ್ತು ಪುರಸಭೆಯವರು ಮಾಡಬೇಕಾಗಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.